ಸ್ನೇಹಿತರೆ, ಏಕಾಂಗಿಯಾಗಿ ನಿಂತು ಸೋತಿದ್ದ ಭಾರತ ತಂಡವನ್ನು ಗೆಲ್ಲಿಸಿದ ನಂತರ ಕಣ್ಣೀರಿಟ್ಟ ಸೂರ್ಯಕುಮಾರ್ ಯಾದವ್ ಅವರು ಗೆದ್ದ man of the match award ಅನ್ನು Arshdeep ಸಿಂಗ್ ಅವರಿಗೆ ನೀಡಿ Rohit ಶರ್ಮಾ ಅವರ ಬಗ್ಗೆ ಹೇಳಿದ ಮಾತು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಸೂರ್ಯಕುಮಾರ್ ಯಾದವ್, ವಿರಾಟ್ ಕೊಹ್ಲಿ ಹಾಗೂ Rohit ಶರ್ಮಾನಲ್ಲಿ ಯಾರು ನಿಮ್ಮ ಫೇವರೇಟ್ ಆಟಗಾರ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದು ಭಾರತ ಮತ್ತು ಯುಎಸ್ಎ ನಡುವೆ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೈದನೇ ರೋಚಕವಾದ ಪಂದ್ಯವನ್ನು ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಯುಎಸ್ಎ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಹತ್ತು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಯುಎಸ್ಎ ನೀಡಿದ ಗುರಿಯನ್ನು ಬೆನ್ನಟ್ಟಲು ಬಂದ ಟೀಂ ಇಂಡಿಯಾ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಏಳು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ ಈ ಪಂದ್ಯದ ಹೀರೋ ಆಗಿದ್ದ ಸೂರ್ಯಕುಮಾರ್ ಯಾದವ್ ಅವರು ಭಾವುಕರಾಗಿ ಮಾತನಾಡುವ ಮೂಲಕ ಇವತ್ತಿನ ಗೆಲುವು ನೆನಪಿರುತ್ತದೆ, ಏಕೆಂದರೆ ಯುಎಸ್ಎ ತಂಡವನ್ನು ನಾವು ಯಾವುದೇ ರೀತಿ ಕಡಿಮೆ ಅಂದಾಜು ಮಾಡಲಿಲ್ಲ. ಏಕೆಂದರೆ ರೀಸೆಂಟ್ ಆಗಿ ಅಷ್ಟೇ ಯುಎಸ್ಎ ತಂಡ ಲೋ ಸ್ಕೋರಿಂಗ್ ಟೋಟಲ್ ಇದ್ದರೂ ಕೂಡ ಪಾಕಿಸ್ತಾನ್ ತಂಡವನ್ನು ಸೋಲಿಸಿ ಬರುತ್ತಿದೆ. ಹಾಗೂ ಇಂದು ಮೊದಲು ಬ್ಯಾಟಿಂಗ್ ಮಾಡಿದ ಯುಎಸ್ಎ ತಂಡ ಕಡಿಮೆಯಾದ ಟಾರ್ಗೆಟ್ ಅನ್ನು ನೀಡಿದರೂ ಕೂಡ ನಾವು ಎಕ್ಸೈಟ್ ಆಗಲಿಲ್ಲ. ಏಕೆಂದರೆ ನಮಗೆ ಗೊತ್ತಿತ್ತು ಅವರು ನೀಡಿದ ಟಾರ್ಗೆಟ್ ಕಡಿಮೆಯಾಗಿದ್ದರೂ ಕೂಡ ಈ ಪಿಚ್ ನಲ್ಲಿ ಬೆನ್ನಟ್ಟುವುದು ಅಷ್ಟೇ ಕಷ್ಟವೆಂದು. ಮತ್ತು ಅಂದುಕೊಂಡಿದ್ದ ಹಾಗೆ ನಮ್ಮ ತಂಡದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಗಳಾದ ವಿರಾಟ್ ಕೊಹ್ಲಿ ಹಾಗೂ Rohit ಶರ್ಮಾ ಅವರು ಆರಂಭದಲ್ಲೇ ಔಟ್ ಆದರು ಹಾಗೂ ನಮ್ಮ ತಂಡದ ಮೇಲೆ ಪ್ರೆಷರ್ ಉಂಟಾಯಿತು. ಆದರೆ ನಂತರ ಬ್ಯಾಟಿಂಗ್ ಆಡಲು ಬಂದ ಪಂತ್ನೊಂದಿಗೆ ಬ್ಯಾಟಿಂಗ್ ಆಡುವಾಗ ನಾನು ಮೂಮೆಂಟಮ್ ಪಡೆದುಕೊಂಡ ಕಾರಣ ನನ್ನ ಹಳೆಯ ಝೋನ್ ನಲ್ಲಿ ಬ್ಯಾಟಿಂಗ್ ಮಾಡಲು ಆರಂಭಿಸಿದೆ. ಆದರೂ ಕೂಡ ಇಂದು ನಾನು ಗೆದ್ದಿರುವ ಪ್ರಶಸ್ತಿಗೆ ನನಗಿಂತ ಅರ್ಹರು Arshdeep ಸಿಂಗ್ ಅವರು. ಏಕೆಂದರೆ ಇಂದು ಭಾರತಕ್ಕಾಗಿ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ಅವರು ನಾಲ್ಕು ವಿಕೆಟ್ ಅನ್ನು ಕಬಳಿಸಿ ಭಾರತಕ್ಕೆ ದೊಡ್ಡ ಸಹಾಯವನ್ನು ಮಾಡಿದರು. ಹಾಗೂ ಇಂದು ನಾನು ವಿರಾಟ್ ಕೊಹ್ಲಿ ಮತ್ತು Rohit ಶರ್ಮಾ ಅವರಿಗೂ ಕೂಡ ಧನ್ಯವಾದ ಹೇಳಲು ಬಯಸುತ್ತೇನೆ. ಏಕೆಂದರೆ ನಾನು ಕಳಪೆಯಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದಾಗ ಇವರಿಬ್ಬರು ನನ್ನ ಮೇಲೆ ಭರವಸೆ ಮಾಡಿ ತಂಡದಲ್ಲಿ ಆಡಲು ಅವಕಾಶ ನೀಡಿದರು. ಆದ್ದರಿಂದ ಇಡೀ ವಿಶ್ವಕಪ್ ನಲ್ಲಿ ನನ್ನ ಫೋಕಸ್ ಕೇವಲ ಭಾರತ ತಂಡವನ್ನು ಪ್ರತಿ ಪಂದ್ಯದಲ್ಲಿಯೂ ಕೂಡ ಗೆಲ್ಲಿಸುವಲ್ಲಿ ಸಹಾಯ ಮಾಡುವುದರ ಮೇಲಿದೆ ಮತ್ತು ಈ ಬಾರಿಯ ವರ್ಲ್ಡ್ ಕಪ್ ನ ಟ್ರೋಫಿಯನ್ನು Rohit ಶರ್ಮಾ ಅವರಿಗಾಗಿ ಗೆಲ್ಲಬೇಕೆಂದು ಮನಸ್ಸಿನಿಂದ ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ಇಂದು ಸೂರ್ಯಕುಮಾರ್ ಯಾದವ್ ಅವರು ಆಡಿದ ಉತ್ತಮವಾದ ಬ್ಯಾಟಿಂಗ್ಗೆ ನೀವು ಹತ್ತರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.